ಬಲ್ಗಾಲಿಕೊಂಡು ಹೇಗೆ ಹೋಗ್ತಿದ್ದಾಳೆ ನೋಡಿ ಫ್ರೆಂಡ್ಸ್.
ಬೇಜಾರ ಏನು ಮಾಡ್ಕೊಂತಿ ಹೋಗು, ನೀನು ದುಡ್ಡು ಕೊಟ್ಟಿರು.
Hi friends, welcome back to my channel. ಇವತ್ತಂತೂ ಒಂದು ಖುಷಿ ವಿಷಯ, ಒಂದು ದುಃಖದ ವಿಷಯ ಎರಡೂ ಹೇಳಬೇಕು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಫಸ್ಟಿಗೆ ಗುಡ್ ನ್ಯೂಸ್ ಹೇಳೋದಾ, ಬ್ಯಾಡ್ ನ್ಯೂಸ್ ಹೇಳೋದಾ? ಓಕೆ, ನಾನು ಗುಡ್ ನ್ಯೂಸಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸೊ ಗುಡ್ ನ್ಯೂಸ್ ಏನು ಅಂದರೆ, ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡಿ ಈಗ ಆಲ್ರೆಡಿ ಮಾನಿಟೈಸೇಷನ್ ಆಗಿರೋ ಚಾನಲ್ ಇಬ್ಬರು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿದರು. ಸೊ ನಾನು ಕೂಡ ರಿಪ್ಲೈ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರು ಏನು ಕಮೆಂಟ್ ಮಾಡಿದ್ರು ನೋಡಬೇಕು ಅಂತಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಮೊದಲನೇ ಕಮೆಂಟ್ ಬಂದು 2 ಜನ್ರೇಷನ್ಸ್ ಅಂತ ಇವರು ಕಮೆಂಟ್ ಮಾಡಿದರು, ತುಂಬ ಚೆನ್ನಾಗಿ ಬರ್ತಾ ಇದೆ ವೀಡಿಯೋಸು ಅಂತ. ಸೊ ಅವರ ಚಾನಲ್ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅವರು ಈಗ ಆಲ್ರೆಡಿ ತುಂಬ ವೀಡಿಯೋಸ್ನ ಹಾಕ್ತಾ ಇದ್ದಾರೆ, ಅವ್ರದ್ದು ಯಾವುದೇ ಪ್ಲೇ ಲಿಸ್ಟ್ ಇಲ್ಲ. ಸೊ ಎಲ್ಲಾನು ವೀಡಿಯೋಸಲ್ಲೇ ಸಿಗುತ್ತೆ. ಸೊ ತುಂಬ ಅಂದರೆ ತುಂಬ ವೀಡಿಯೋಸ್ ಹಾಕಿದ್ದಾರೆ. ಮತ್ತು ಅವ್ರ ವ್ಯೂಸು ಕೂಡ ತುಂಬ ಜಾಸ್ತಿನೇ ಇದೆ ಫ್ರೆಂಡ್ಸ್. ಸೊ ಅವರ ಸಬ್ಸ್ಕ್ರೈಬರ್ಸ್ ಕೂಡ ತುಂಬ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ರೆ 1000 ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈ ಥರ ಶಾರ್ಟ್ಸ್ ಹಾಕ್ತಾ ಇದ್ದಾರೆ. ಲೈವ್ ಬಂದು ಬರೀ ಒಂದೇನೋ ಲೈವ್ ಮಾಡಿದ್ದಾರೆ, ಆದರೂ ಕೂಡ ಅವರ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದಾರೆ. ಈಗ ಆಲ್ರೆಡಿ ಮಾನಿಟೈಸೇಷನ್ ಆಗಿರೋ ಚಾನಲ್ಲು. ಸೊ ಇವರ ಚಾನಲ್ಗೆ ನಾನೀಗ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಡ್ತೀನಿ. ನೀವು ಕೂಡ ಇವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ ನೋಡಿ. ಸೊ ಇನ್ನೊಬ್ಬರು ಬಂದು ರೈತನ ಹೆಂಡತಿ ವ್ಲಾಗ್ ಅಂತ ಮಾಡ್ತಾ ಇದ್ದಾರೆ. ಅವರ ಸಬ್ಸ್ಕ್ರೈಬರ್ಸ್ ಕೂಡ ಏನು ಕಮ್ಮಿ ಇಲ್ಲ, ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, 1000 ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬರೀ 256 ವಿಡಿಯೋ ಹಾಕಿ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ನ ಅವರು ಗೇನ್ ಮಾಡಿದ್ದಾರೆ. ಸೊ ಇನ್ನು ಅವರ ಚಾನಲ್ನಲ್ಲಿ ಕಟಿಂಗ್ ಹೇಗೆ ಮಾಡೋದು, ಸ್ಟಿಚಿಂಗ್ ಹೇಗೆ ಮಾಡೋದು, ಕೆಲವೊಂದು ಕುಕಿಂಗ್ ಟಿಪ್ಸು ಈ ಥರ ಸಣ್ಣ ಪುಟ್ಟದನ್ನ ಹಾಕ್ತಾ ಇದ್ದಾರೆ. ಸೊ ಅವ್ರದ್ದು ಕೂಡ ವ್ಯೂಸ್ ಜಾಸ್ತಿ ಇದೆ, ಮಾನಿಟೈಸೇಷನ್ ಆಗಿರೋ ಚಾನಲ್ಲೇನೆ. ಈಗ ನಾನು ಕೂಡ ಅವರ ಚಾನಲ್ಗೆ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಮತ್ತು ಲೈಕ್ ಮಾಡ್ತೀನಿ. ನೀವು ಕೂಡ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ದೊಡ್ಡ ಚಾನಲ್ ಆಗಿದ್ರು ಸಣ್ಣ ಪುಟ್ಟ ವ್ಲಾಗರ್ಸ್ನ ಯಾವ ರೀತಿ ಎಂಕರೇಜ್ ಮಾಡ್ತಿದ್ದಾರೆ ಅಂತ. ಸೊ ನಿಜಕ್ಕೂ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಲೇಬೇಕು ಅಂತ ಈ ವಿಡಿಯೋನ ಮಾಡಿದೆ. ಸೊ ಬೇಜಾರಿನ ವಿಷಯ ಏನು ಅಂತಂದರೆ, ನಮ್ಮ ಮಂಗಳಗೌರಿನ ಮಾರಿದ್ವಿ ಇವತ್ತು. ಸೊ ಮಂಗಳಗೌರಿನ ಇಟ್ಕೊಂಡು ಹೋಗಕ್ಕೆ ಬಂದಿದ್ರು. ತುಂಬ ಅಂದರೆ ತುಂಬ ಬೇಜಾರಾಯಿತು ಕಳಿಸುವಾಗ. ಸೊ ಒಂದೇನು ನೋಟಿಸ್ ಮಾಡಿದೆ ಅಂತಂದರೆ, ಅದು ಮಂಗಳವಾರನೇ ಬಂದಿದ್ಲು ಹಸು. ಸೊ ಅದಕ್ಕೋಸ್ಕರ ನಾವು ಮಂಗಳಗೌರಿ ಅಂತ ಹೆಸರಿಟ್ಟಿದ್ವಿ. ಇವತ್ತು ಮಂಗಳವಾರನೇ. ಸೊ ಇವತ್ತು ನಾವು ಮಾರಿದ್ವಿ. ಸೊ ಅದು ಸ್ವಲ್ಪ ಬೇಜಾರಿದೆ. ಸೊ ತುಂಬ ಬೇಜಾರಿದೆ, ಸ್ವಲ್ಪ ಏನು ತುಂಬಾ ಬೇಜಾರಿದೆ. ಮನೇಲೆಲ್ಲ ಡಲ್ ಆಗಿದ್ದಾರೆ. ಸೊ ನಮ್ಮ ಅತ್ತೆ ಏನಂದ್ರು ಅಂತ ನೋಡೋಣ ಬನ್ನಿ.
ಹಸು ಹೋಗಿದ್ದಕ್ಕೆ ಬೇಜಾರೇನಾರ ಆಯ್ತಾ? ಹ್ಞೂ, ಬೇಜಾರಾ?
ಬೇಜಾರ ಏನು ಮಾಡ್ಕೊಂತಿ ಹೋಗು, ನೀನು ದುಡ್ಡು ಕೊಟ್ಟಿರು.
ಇನ್ನೊಂದು ಹಸ
ಯಾವಾಗ ತರ್ತಾನ?
ತತ್ತೀರಾ ಒಟ್ಟಿನಲ್ಲಿ?
ಹ್ಞೂ, ತರ್ದಿದ್ರೆ ತರಬೇಕು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮತ್ತೆ ಎಷ್ಟು ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ನಮ್ಮ ಯಜಮಾನ್ರಿಲ್ಲ, ನಾನೇ ಹೋಗಿದ್ದೆ ಹಸುನ ಬಿಡೋಕ್ಕೆ. ಸೊ ಸ್ವಲ್ಪ ಬೇಜಾರಿದೆ, ಆದರೆ ಇನ್ನೊಂದು ಹಸು ಬಂದಮೇಲೆ ಅದು ಸರೋಗುತ್ತೆ. ಸೊ ನಮ್ಮನೆಗಂತೂ ಭಾಗ್ಯಲಕ್ಷ್ಮಿ ಥರನೇ ಇದ್ಲು. ಅವಳು ಬಂದಮೇಲೆ ಎಲ್ಲನೂ ಶುಭನೇ ನಡೀತು. ಹೋಗೋರ್ ಮನೆ ಕೂಡ ಹಾಗೆ ಶುಭನೇ ನಡೀಲಿ ಅಂತ ಹಾರೈಸ್ತೀನಿ ನಾನು. ಸೊ ಬನ್ನಿ, ಹಸು ಹೇಗೆ ಕಳಿಸ್ದೆ ಅಂತ ತೋರಿಸ್ತೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು good news and bad news. ಇದೇ ಥರ ವಿಡಿಯೋಗೋಸ್ಕರ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you all.